ತಮ್ಮ ಆಟೋಗಳಿಗೆ ಜಾಹೀರಾತು ಪೋಸ್ಟರ್ಗಳನ್ನ ಅಂಟಿಸುವಂತಹ ಆಟೋ ಚಾಲಕರೇ ಎಚ್ಚರ. ನೂರು ಐನೂರು ರೂಪಾಯಿ ಆಸೆಗೆ ಫಿಲಂ ಪೋಸ್ಟರ್ಗಳನ್ನ ಅಂಟಿಸಿದ್ರೆ ಹುಷಾರ್. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐದು ಸಾವಿರ ರೂಪಾಯಿ ಫೈನ್ ಹಾಕ್ತಾ ಇದೆ ಆರ್ಟಿಒ. ಪೋಸ್ಟರ್ ಅಂಟಿಸಿದಂತಹ ಸಾವಿರಾರು ಆಟೋ ಚಾಲಕರಿಗೆ ಆರ್ಟಿಒ ಐದು ಸಾವಿರ ರೂಪಾಯಿಯ ದಂಡದ ಬಿಸಿಯನ್ನ ಮುಟ್ಟಿಸಿದೆ. ಪರ್ಮಿಟ್, ಎಫ್ಸಿ, ಇನ್ಶೂರೆನ್ಸ್ ಎಲ್ಲ ಸರಿ ಇದ್ರೂ ಕೂಡ ಈ ರೀತಿ ಪೋಸ್ಟರ್ನ ಹಾಕಿದ್ದಾರೆ ಅನ್ನುವಂತಹ ಕಾರಣಕ್ಕಾಗಿ ಫೈನ್ ಹಾಕಲಾಗ್ತಾ ಇದೆ. ಪೋಸ್ಟರ್ ಅಂಟಿಸಿ ಹಣ ಕಳ್ಕೊಂಡಂತಹ ಚಾಲಕರು ಸದ್ಯ ಪರದಾಡ್ತಿದ್ದಾರೆ. ಆಟೋಗಳಲ್ಲಿ ಸಾಮಾನ್ಯವಾಗಿ ನೀವು ಗಮನಿಸ್ತಾ ಇದ್ದೀರಿ, ಯಾವುದೋ ಒಂದು ಸಿನಿಮಾ ಪೋಸ್ಟರು ಅಥವಾ ಯಾವುದೋ ಒಂದು ಪ್ರಾಡಕ್ಟ್ ನ ಪೋಸ್ಟರ್ಗಳನ್ನ ಅಂಟಿಸ್ಕೊಳ್ತಾರೆ ಆಟೋ ಚಾಲಕರು. ಆ ಮೂಲಕ ಹಣವನ್ನ ತೆಗೆದುಕೊಳ್ತಾರೆ. ಆ ರೀತಿ ಪೋಸ್ಟರ್ಗಳನ್ನ ಅಂಟಿಸೋದಕ್ಕೆ ಕಂಪನಿಯವರು ಅವರಿಗೆ ಹಣವನ್ನು ಕೂಡ ನೀಡ್ತಾರೆ, ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ. ಆದ್ರೆ ಈ ರೀತಿ ಆಟೋಗಳ ಮೇಲೆ ಪೋಸ್ಟರ್ಗಳನ್ನ ಹಾಕೋದು, ಅದು ಸಿನಿಮಾದೇ ಇರಬಹುದು ಅಥವಾ ಬೇರೆ ಯಾವುದೋ ಮಾರ್ಕೆಟಿಂಗ್ ಪೋಸ್ಟರ್ ಇರಬಹುದು, ಆ ರೀತಿ ಪೋಸ್ಟರ್ಗಳನ್ನ ಹಾಕ್ತಾ ಇರುವಂತಹ ಆಟೋ ಚಾಲಕರಿಗೆ ಆರ್ ಟಿ ಒ ಬಿಸಿ ಮುಟ್ಟಿಸ್ತಾ ಇದೆ. ಬರೋಬ್ಬರಿ ಐದು ಸಾವಿರ ರೂಪಾಯಿ ದಂಡವನ್ನ ಹಾಕ್ತಾ ಇದೆ. ನೂರೋ ಐನೂರೋ ಕೊಟ್ಟು ಪೋಸ್ಟರ್ಗಳನ್ನ ಹಾಕಿಸ್ಕೊಂಡಂತಹ ಆಟೋ ಚಾಲಕರಿಗೆ ತಗೊಂಡು ಪೋಸ್ಟರ್ಗಳನ್ನ ಹಾಕಿಸ್ಕೊಂಡಂತಹ ಆಟೋ ಚಾಲಕರಿಗೆ ಈಗ ಐನೂ ಐದು ಸಾವಿರ ರೂಪಾಯಿ ದಂಡವನ್ನ ಕಟ್ಟುವಂತಹ ಸ್ಥಿತಿ ನಿರ್ಮಾಣ ಆಗಿದೆ.
ಮತ್ತು ಇನ್ನೊಂದು ವಿಚಾರ ಬಂದ್ಬಿಟ್ಟು ತಮಗೆಲ್ಲ ಗೊತ್ತಿದೆ, ಆಟೋಗಳ ಮೇಲೆ ಅಡ್ವರ್ಟೈಸ್ಮೆಂಟ್ಗಳನ್ನ ಹಾಕಿದ್ದಾರೆ ಯಾವುದೋ ಅನ್ಆಥರೈಸ್ಡ್ ಕಂಪನಿಗಳು. ಅದಕ್ಕೆ ಡಿ ಸಿ ಪರ್ಮಿಷನ್ ತಗೋಬೇಕಾಗುತ್ತೆ. ವಾರ್ಷಿಕವಾಗಿ ಸಾರಿಗೆ ಇಲಾಖೆಗೆ ಐದು ಸಾವಿರ ರೂಪಾಯಿ ಕಟ್ಟಬೇಕು ಒಂದು ವೆಹಿಕಲ್ಗೆ ಅವ್ರು ಅಡ್ವರ್ಟೈಸ್ಮೆಂಟ್ ಮಾಡ್ತೀರಿ ಅಂತ. ತಮಗೆಲ್ಲ ಗೊತ್ತಿದೆ, ಈಗ ಬಿ ಎಂ ಟಿ ಸಿ ಮೇಲೆಲ್ಲ ಇದೆ ಯಾವುದೋ ಕಂಪನಿಗಳದ್ದು ಅಡ್ವರ್ಟೈಸ್ಮೆಂಟ್. ಅದೇ ರೀತಿ ಆಟೋ ರಿಕ್ಷಾಗಳ ಮೇಲೆ ಅದು ಇಲ್ಲಿಗಲ್ಲು. ಇವರು ಆ ಸಂಸ್ಥೆ ಮೇಲೆ ಕ್ರಮ ತಗೋಬೇಕೇ ಹೊರತು ಆಟೋ ರಿಕ್ಷಾ ಚಾಲಕರ ಮೇಲಲ್ಲ. ಅದಕ್ಕೆ ಏನು ಮಾಡ್ತಾರೆ, ವೈಲೇಷನ್ ಆಫ್ ಪರ್ಮಿಟ್ ಅಂತೇಳಿ ಐದು ಸಾವಿರ ರೂಪಾಯಿ ದಂಡ ಹಾಕ್ತಿದ್ದಾರೆ. ಅದು ತಪ್ಪು. ನಾವು ಪ್ರತಿಭಟನೆ ಮಾಡ್ತಾ ಹೋದ್ರೆ ಸಾರಿಗೆ ಇಲಾಖೆಗೆ, ಸಾರಿಗೆ ಮಂತ್ರಿಗಳಿಗೆ ಅಥವಾ ಸರ್ಕಾರಕ್ಕೆ ಮುಜುಗರ ಆಗುತ್ತೆ.
ಅಂದ್ರೆ ಆಟೋ ಚಾಲಕರಿಗೆ ಗೊತ್ತಿರ್ಲಿಲ್ವಾ ಅದು ಅದು ಹಂಗ
ಆಟೋ ಚಾಲಕರಿಗೆ ಅದ್ರ ಬಗ್ಗೆ ಅರಿವಿಲ್ಲ ಮೇಡಮ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪಾಪ ಅವ್ರಿಗೆ ಗೊತ್ತಿಲ್ಲ. ನಾವು ಸಂಘ ಸಂಸ್ಥೆಗಳೆಲ್ಲರೂ ಎಜುಕೇಟ್ ಮಾಡಿದ್ವಿ, ಆಮೇಲೆ ಇಲಾಖೆಯವರು ಕೂಡ ಹೇಳಿದ್ದಾರೆ. ಬಟ್ ಅದು ಎಲ್ಲೋ ಕಣ್ಣಿಗೆ ಕಾಣದಂಗೆ ಹೋಗ್ಬಿಡ್ತಾ ವಿಡಿಯೋಗಳಿರ್ಬೋದು, ಆ ಹೇಳಿಕೆಗಳಿರ್ಬೋದು, ಆ ನೋಟಿಸ್ಗಳಿರ್ಬೋದು.
ಯಾವ ತರ ಪೋಸ್ಟರ್ ಅಡ್ವರ್ಟೈಸ್ಮೆಂಟ್ಗಳು ಹಾಕೊಂಡು ಓಡಾಡ್ತಿದ್ದಾರೆ ಅಂತ ಆಟೋದವ್ರ ಮೇಲೆ?
ಆಟೋದ್ರ ಮೇಲೆ ಅಂದ್ರೆ ಈಗ ಉದಾಹರಣೆಗೆ ಪೋರ್ಟರ್ ತಗೊಳ್ಳಿ. ಪೋರ್ಟರ್ ಅದು ಅದು ಒಂದು ಇಲ್ಲಿಗಲ್ ಸಂಸ್ಥೆ ಇದೆ, ಅವ್ರದ್ದು ಬ್ಯಾನರ್ ಇರ್ಬೋದು ಅಥವಾ ಯಾವುದೋ ಸಣ್ಣ ಪುಟ್ಟ ಈಗ ಲೂಸ್ ವೆಯ್ಟ್, ಗೈನ್ ವೆಯ್ಟ್ ಅಂತ ಯಾವುದು ಮೇಡಮ್,
ಫಿಲಮ್ದೆಲ್ಲ ಹಾಕೊಂತಾರಲ್ಲ ಅದು, ಈ ಫಿಲಮ್ದೆಲ್ಲ ಪ್ರಮೋಷನ್ ಹಾಕೊಂತಾರಲ್ಲ ಸರ್.
ಅದು ಕೂಡ ತಪ್ಪೆ, ಅದು ಕೂಡ ತಪ್ಪೆ. ಅದಕ್ಕೂ ಸರ್ಕಾರಕ್ಕೆ ಅವ್ರು ದುಡ್ಡು ಕಟ್ಟಬೇಕು. ಈಗ ನಾನು ಯಾವುದೋ ಒಂದು ಸಂಸ್ಥೆ ನಡೆಸ್ತೀನಿ, ನಾನು ಈಗ ಬಿ ಎಂ ಟಿ ಸಿಗೆ, ಕೆ ಎಸ್ ಆರ್ ಟಿ ಸಿಗೆ ನಂದೊಂದು ಕಂಪನಿ ಅಡ್ವರ್ಟೈಸ್ಮೆಂಟ್ ಮಾಡ್ತೀನಿ ಅಂತಂದ್ರೆ ನಾನು ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿ D R T L approval ಆಗಬೇಕು. ಆರ್ ಟಿ ಎಲ್ ಅಪ್ರೂವಲ್ ಆಗಿ ನನಗೆ ಇಷ್ಟು ವೆಹಿಕಲ್ಲು ನನಗೆ ಇಷ್ಟಕ್ಕೆ ಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಐದು ಸಾವಿರ ರೂಪಾಯಿ ವಾರ್ಷಿಕ ಫೀಸನ್ನು ಕಟ್ಟಬೇಕು ಒಂದು ವೆಹಿಕಲ್ಗೆ. ಆ ಥರ ನಾನು ಸಾವಿರ ಗಾಡಿಗೆ ಹಾಕ್ತೀನಿ ಅಂದರೆ ಸಾವಿರ ಗಾಡಿಗೆ ಸಂಬಂಧಪಟ್ಟಂಗೆ ಐದು ಐದು ಸಾವಿರ ರೂಪಾಯಿ ಫೀಸನ್ನು ಸರ್ಕಾರಕ್ಕೆ ನಾನು ಕಟ್ಟಬೇಕು. ತದನಂತರನೇ ನಾನು ಯಾವುದು ತೊಗೊಂಡಿರ್ತೀನಿ, ಅದು ಆಟೋ ರಿಕ್ಷಾ ಇರ್ಬೋದು ಇಲ್ಲ ಕ್ಯಾಬ್ ಇರ್ಬೋದು, ಅದಕ್ಕೆ ನಾವು ಮೆಚ್ಚಬೇಕಾಗ್ತದೆ. ಇವರು ಅದನ್ನು ಮಾಡ್ತಾನೆ ಇಲ್ಲ. ತಾವೆಲ್ಲ ನೋಡಿರ್ಬೋದು ಈಗ ಊಬರ್.
ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಪ್ರಗತಿ ನೀಡ್ತಾ ಹೋಗ್ತಾರೆ. ಪ್ರಗತಿ, ಎಲ್ಲ ದಾಖಲೆಗಳು ಸರಿಯಿದ್ರೂ ಕೂಡ ಈ ರೀತಿಯಾದಂತಹ ಪೋಸ್ಟರ್ ಅಂಟಿಸಿದಂತಹ ಕಾರಣಕ್ಕೆ ಫೈನ್ ಕಟ್ಟಬೇಕಾದಂತಹ ಸ್ಥಿತಿ ಆಟೋ ಚಾಲಕರದ್ದು. ಆರ್ ಟಿ ಒ ನಿಯಮ ಏನು ಹೇಳ್ತಾ ಇದೆ? ಆಟೋ ಚಾಲಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು ಯಾಕೆ?
ವಿದ್ಯಾ, ನೀವು ಬೆಂಗಳೂರಿನಲ್ಲಿ ಎಲ್ಲೇ ಗಮನಿಸಿದ್ರು ಕೂಡ ಬಹುತೇಕ ಕಡೆ ಎಲ್ಲ ಏರಿಯಾಗಳಲ್ಲೂ ಕೂಡ ಆಟೋ ಹಿಂದೆಗಡೆ ಒಂದು ಪೋಸ್ಟರ್ ಹಾಕೊಂಡಿರ್ತಾರೆ. ಅದು ಫಿಲ್ಮ್ ಪೋಸ್ಟರ್ ಆಗಿರ್ಬೋದು ಅಥವಾ ಯಾವುದೋ ಒಂದು ಇನ್ಸೂರೆನ್ಸ್ ಕಂಪನಿಯ ಒಂದಷ್ಟು ಪೋಸ್ಟರ್ ಆಗಿರ್ಬೋದು ಅಥವಾ ಕೆಲವೊಂದು ಸ್ಟಿಕ್ಕರ್ ಗಳನ್ನ ಅಳವಡಿಕೆ ಮಾಡಿರ್ತಾರೆ. ಸಾರಿಗೆ ಇಲಾಖೆಯ ನಿಯಮದ ಪ್ರಕಾರ ಈ ರೀತಿಯ ಯಾವುದೇ ಸ್ಟಿಕ್ಕರ್ ಆಗ್ಲಿ ಪೋಸ್ಟರ್ ಆಗ್ಲಿ ನೀವು ಅಂಟಿಸ್ಕೊಳ್ಳೋ ಹಾಗಿಲ್ಲ. ನೀವೇನಾದ್ರೂ ಜಾಹೀರಾತನ್ನ ಮಾಡ್ತೀನಿ, ಪ್ರಮೋಟ್ ಮಾಡ್ತಾ ಇದೀನಿ ಅಂತ ಹೇಳಿದ್ರೆ ಸಾರಿಗೆ ನಿಯ ಏನೋ ಇಲಾಖೆಯ ನಿಯಮದ ಪ್ರಕಾರ ವಾರ್ಷಿಕವಾಗಿ ನೀವು ಆರ್ ಟಿ ಒಗೆ ಐದ್ ಸಾವಿರ ರೂಪಾಯಿ ದುಡ್ಡನ್ನ ಕಟ್ಟಬೇಕು. ಐದ್ ಸಾವಿರ ರೂಪಾಯಿ ಕಟ್ಟಿ ಅನುಮತಿಯನ್ನ ಪಡ್ಕೊಂಡು ಆಮೇಲೆ ನೀವು ಯಾವುದೇ ರೀತಿಯಾದ ಜಾಹೀರಾತನ್ನ ಅಳವಡಿಕೆ ಮಾಡ್ಕೊಳ್ಳೋದಕ್ಕೆ, ಡಿಸ್ಪ್ಲೇ ಮಾಡೋದಕ್ಕೆ ಒಂದು ಅವಕಾಶ ಇದೆ. ಆದ್ರೆ ಈ ನಿಯಮದ ಬಗ್ಗೆ ಇಲ್ಲಿ ಆಟೋ ಚಾಲಕರಿಗೆ ಗೊತ್ತಿಲ್ಲ. ಕಳೆದ ಕೆಲ ದಿನಗಳ ಹಿಂದೆ ನಿಮಗೆ ಗೊತ್ತಿರೋ ಹಾಗೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿತ್ತು. ಆ ಸಂದರ್ಭದಲ್ಲಿ ಸಾರಿಗೆ ಸಚಿವರು ಒಂದು ಆದೇಶವನ್ನ ಮಾಡಿದ್ರು. ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಮೀಟರ್ ಹಾಕದೆ ಗಾಡಿ ಓಡಿಸ್ತಾ ಇದ್ದಾರೆ, ಜೊತೆಗೆ ಎಲ್ಲೆಲ್ಲಿ ಎಫ್ ಸಿ ಇಲ್ಲದೆ ಗಾಡಿ ಓಡಿಸ್ತಾ ಇದ್ದಾರೆ, ದುಡ್ಡು ಜಾಸ್ತಿ ಯಾರು ತಗೊಳ್ತಾ ಇದ್ದಾರೆ ಅಂತವರ ಮೇಲೆ ಒಂದು ಡ್ರೈವ್ ತರ ಮಾಡಿ ಅಂತವರನ್ನ ಹಿಡೀರಿ ಅನ್ನುವಂತಹ ಒಂದು ಸೂಚನೆಯನ್ನ ಕೊಡ್ತಾರೆ. ಅದಾದ ಬೆನ್ನಲ್ಲೇ ಆರ್ ಟಿ ಒ ಅಧಿಕಾರಿಗಳು ಕೂಡ ಕಾರ್ಯಪ್ರವೃತ್ತರಾಗ್ತಾರೆ. ಸೊ ಹಾಗಾಗಿ ನಗರದಲ್ಲಿರುವಂತಹ ಬೆಂಗಳೂರಿನ ಅನೇಕ ಆಟೋಗಳನ್ನ ಹಿಡಿಯುವಂತಹ ಸಂದರ್ಭದಲ್ಲಿ ಅವ್ರ ಹತ್ರ ಎಫ್ ಸಿ ಇರುತ್ತೆ, ಜೊತೆಗೆ ಪರ್ಮಿಷನ್ ಇರುತ್ತೆ, ಇನ್ಸೂರೆನ್ಸ್ ಕಟ್ಟಿರ್ತಾರೆ, ಎಮಿಷನ್ ಟೆಸ್ಟ್ ಆಗಿರುತ್ತೆ, ಎಲ್ಲ ಆಗಿದ್ರು ಕೂಡ ಈ ಒಂದು ಜಾಹೀರಾತನ್ನ ಅಳವಡಿಕೆ ಮಾಡೋದಕ್ಕೋಸ್ಕರ ಅವ್ರು ಐದು ಸಾವಿರ ರೂಪಾಯಿ ದಂಡ ಕಟ್ಟುವಂತಹ ಪರಿಸ್ಥಿತಿ ಎದುರಾಗಿದೆ. ಸೊ ಬಹುತೇಕರಿಗೆ ಇದ್ರ ಬಗ್ಗೆ ಅರಿವೇ ಇಲ್ಲ. ಸೊ ಹಾಗಾಗಿ ಈ ರೀತಿಯಾದಂತಹ ಸಮಸ್ಯೆ ಆಗ್ತಾ ಇರೋದು. ಸಾರಿಗೆ ಇಲಾಖೆ ಒಂದೇ, ನಾವು ಒಂದು ಹೊಸ ಗಾಡಿಯನ್ನ ತಗೊಂಡಂತಹ ಸಂದರ್ಭದಲ್ಲಿ, ಆಟೋ ತಗೊಂಡಾಗ ಆ ಸಂದರ್ಭದಲ್ಲಿ ನೀವು ಈ ತರ ಒಂದು ರೂಲ್ಸ್ ಇದೆ ಅಂತ ಹೇಳ್ಬೇಕು. ಇಲ್ಲ ಅಂತ ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಮಾಡಿ. ಯಾಕಂದ್ರೆ ಬಹುತೇಕ ಆಟೋ ಚಾಲಕರು ಏನೋ ಎಜುಕೇಟೆಡ್ ಆಗಿರೋದಿಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಈ ನಿಯಮದ ಬಗ್ಗೆ ಜಾಸ್ತಿ ಅರಿವು ಮೂಡಿಸುವಂತಹ ಕೆಲಸ ಮಾಡಿ ಅಂತ ಈಗ ಹೇಳ್ತಾ ಇರುವಂತಹದ್ದು ವಿದ್ಯಾ.
Thank you ಪ್ರಗತಿ ತಮ್ಮೆಲ್ಲ ಡೀಟೇಲ್ಸ್ಗೆ.